ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದ ರೈತ ಕುಟುಂಬದಲ್ಲಿ ಜನಿಸಿ ಮುನವಳ್ಳಿಯ ಮುದುಕಪ್ಪ ಪಂಚಪ್ಪ ಹುಲಿಯವರ ಸುಪುತ್ರಿಯಾದ ಡಾಕ್ಟರ್ ಭಾಗ್ಯ ಹುರುಳಿಯವರು ಜನವರಿ 27ರಂದು ಫಿಲ್ಮ್ ಅವಾರ್ಡ್ ಸಿಕ್ಕಿದ ಖುಷಿಯಲ್ಲಿ ಮುನವಳ್ಳಿ ಪಟ್ಟಣದ ಹಿರಿಯರು ಅಭಿನಂದನೆಗಳನ್ನು ಸಲ್ಲಿಸಿದರು. ಶ್ರೀಯುತ ಉಮೇಶ್ ಬಾಳಿ, ಹುಲಿಗೆಪ್ಪ ಗುರುಗಳು, ವಕೀಲರಾದ ಸುನೀಲ್ ಹಂಜಿ, ಬಾಳು ಹೊಸಮನಿ ಊರಿನ ಹಿರಿಯರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿದರು. ವರದಿ ಡಾಕ್ಟರ್ ಭಾಗ್ಯ ಹುರುಳಿ, ಮುನವಳ್ಳಿ.
ಇವತ್ತಿನ ದಿವಸ ಮುನವಳ್ಳಿ ಪಟ್ಟಣದಲ್ಲಿ ನಿಮ್ಮ ಸಹೋದರಿಯ ಸಮಾನರಾದಂಥ ನಾನು ಭಾಗ್ಯ ಫಿಲಂ ಅವಾರ್ಡನ್ನು ಬೆಂಗಳೂರಿನಲ್ಲಿ ನನ್ನ ಕಲೆಯನ್ನು ಗುರುತಿಸಿ ಕೊಡ್ತಾ ಇದ್ದಾರೆ. ನನ್ನ ಬಗ್ಗೆ ನಿಮ್ಮ ಅನಿಸಿಕೆ?
ಮುನವಳ್ಳಿ ಒಳಗೆ ಸಾಕಷ್ಟು ಹೆಣ್ಮಕ್ಳು ಸ್ವತಂತ್ರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಶೈಕ್ಷಣಿಕ ರಂಗದಲ್ಲಿ ಹಾಗೂ ಸಾಮಾಜಿಕ ರಂಗದಲ್ಲಿ, ಧಾರ್ಮಿಕ ರಂಗದಲ್ಲಿ ಹಾಗೂ ರಾಜಕೀಯ ರಂಗದಲ್ಲಿ ಅನೇಕ ಮಹಿಳೆಯರು ಕೆಲಸ ಮಾಡ್ತಾರೆ. ಆದರೆ ಸಾಮಾಜಿಕ ಕ್ಷೇತ್ರದಲ್ಲಿ ಕೆಲಸ ಮಾಡೋದು ಬಹಳ ವಿರಳವಾಗಿರ್ತಕ್ಕಂತಹ ಕೆಲಸ. ಯಾಕಂತಂದ್ರೆ ಹೆಣ್ಮಕ್ಳು ಸಮಾಜದಲ್ಲಿ ಒಬ್ಬಂಟಿಯಾಗಿ ವಿವಿಧ ಕ್ಷೇತ್ರದಲ್ಲಿ ಹೋದಾಗ ಅವ್ರಿಗೆ ಇರ್ತಕ್ಕಂತಹ ಸಮಸ್ಯೆಗಳು ಬಹಳ ಇರ್ತವೆ. ಆದ್ದರಿಂದ ಒಬ್ಬ ನಮ್ಮ ಮುನವಳ್ಳಿಯ ಸಹೋದರಿ ಭಾಗ್ಯ ಹುರುಳಿ ಒಂದು ಫಿಲ್ಮ್ ಫೇರ್ ಅವಾರ್ಡ್ ತಗೋತಾಳಂತಂದ್ರೆ ನಮಗೂ ಭಾಳ ಖುಷಿಯಾಗಿದೆ. ಆಕೆಗೆ ಇನ್ನಷ್ಟು ಶ್ರೀ ಪಂಚಲಿಂಗೇಶ್ವರ ಹಾಗೂ ನಮ್ಮ ಮುನವಳ್ಳಿಯ ಪರಮ ಪೂಜ್ಯರು ಹಾಗೂ ಗುರು ಹಿರಿಯರು ಕೂಡ ಇನ್ನಷ್ಟು ಅವಳಿಗೆ ರಾಜ್ಯ, ರಾಷ್ಟ್ರ, ಇನ್ನೂ ಅನೇಕ ಪ್ರಶಸ್ತಿಗಳನ್ನು ಆಕೆಗೆ ಮುಡಿಗೆ ಏರಿಸಲಿ ಅಂತೇಳಿ ನಾವು ಶುಭ ಹಾರೈಸುವ ಮುಖಾಂತರವಾಗಿ ಈ ಒಂದು ಪ್ರಶಸ್ತಿ ಸಿಕ್ಕಿದ್ದಕ್ಕಾಗಿ ನಮಗೆಲ್ಲ ಖುಷಿ ಆಗಿದೆ.
ಸರ್, ಇವತ್ತಿನ ದಿವಸ ಮಹಿಳಾ ಆಯೋಗದಲ್ಲಿ ನಾನು ಕೆಲಸ ಮಾಡಕತ್ತೇನೆ. ಹಾಗೆ ಆಮೇಲೆ ಮಾನವ ಹಕ್ಕುಗಳ ಸಮಿತಿ ಒಳಗೆ ಕೂಡ ಬೆಳಗಾವಿ ಜಿಲ್ಲೆ ಅಧ್ಯಕ್ಷರಾಗಿ ನನಗೆ ಸ್ಥಾನ ಸಿಕ್ಕೈತಿ. ಡಾಕ್ಟರೇಟ್ ಅವಾರ್ಡನ್ನು ನಾನು ತಮಿಳ್ನಾಡು ಒಳಗೆ ತೊಗೊಂಡು ಬಂದಿದ್ದೀನಿ. ಹಾಗೆ ಜನವರಿ 27ನೇ ತಾರೀಕಿಗೆ ಫಿಲಿಮ್ ಅವಾರ್ಡ್ ಅಂತ ನನಗೆ ಸಮಾಜ ಸೇವಕಿ ಅಂತ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ನಿಮ್ಮ ಊರಿನ ಮಗಳು ಇಷ್ಟೆಲ್ಲ ಸಾಧನೆ ಮಾಡಿದ್ದಾಳೆ. ನಿಮ್ಮ ಊರಿನ ಹೆಣ್ಮಗಳ ಬಗ್ಗೆ ನಿಮ್ಮ ಎರಡು ಅನಿಸಿಕೆ ಹೇಳ್ತೀನಿ.
ಡಾಕ್ಟರ್ ಭಾಗ್ಯ ಹುರುಳಿ ನಮ್ಮ ಬೆಳಗಾವಿ ಜಿಲ್ಲೆಯ ಸಣ್ಣ ಹಳ್ಳಿ ಮುನವಳ್ಳಿಯಲ್ಲಿ ಜನಿಸಿ, ಪ್ರಾಥಮಿಕ ಪ್ರೌಢ ಶಿಕ್ಷಣವನ್ನು ಮುಗಿಸಿ, ಈ ಪತ್ರಿಕೋದ್ಯಮದೊಳಗೆ ಆಸಕ್ತಿಯನ್ನು ಹೊಂದಿ, ಇದರಾಗ ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿ ಒಬ್ಬ ಮಹಿಳೆಯಾಗಿ, ಸಣ್ಣ ಹೆಣ್ಣು ಮಗಳಾಗಿ ಇವತ್ತು ತನ್ನ ಜೀವನದೊಳಗೆ ಒಂದು ಹೆಜ್ಜೆಯನ್ನು ಇಟ್ಕೊಂಡು ಆ ಒಂದು ಪರಿಣತಿ ಪಡೆದು, ಡಾಕ್ಟರೇಟ್ ಪದವಿ ಪಡೆದು, ಇವತ್ತು ಮಾನವ ಹಕ್ಕುಗಳ ಬಗ್ಗೆ, ಹೆಣ್ಣು ಮಕ್ಕಳ ಸಬಲೀಕರಣ ಬಗ್ಗೆ ಸಾಕಷ್ಟು ವಿಚಾರ ಮಂಥನಗಳನ್ನು ಮಾಡಿಕೊಂಡು ಆ ನಿಟ್ಟಿನೊಳಗೆ ದಿಟ್ಟ ಹೆಜ್ಜೆಯನ್ನು ಇಟ್ಕೊಂಡು ಇವತ್ತು ಬೆಂಗಳೂರಿನಲ್ಲಿ 27ನೇ ತಾರೀಕಿನಲ್ಲಿ ದಿವಸ ಕೊಡ್ತಕ್ಕಂಥ ಪ್ರಶಸ್ತಿಗೆ ಭಾಜನರಾಗಿದ್ದು ನಮ್ಮ ಮುನವಳ್ಳಿಯ ಎಲ್ಲ ಹಿರಿಯರಿಗೆ, ಸಮಾಜಕ್ಕೆ ದೊಡ್ಡ ಸಂತೋಷ ಆಗಿದೆ. ಇಂಥ ಸಂದರ್ಭದಲ್ಲಿ ಇಂಥ ಹೆಣ್ಣು ಮಕ್ಕಳನ್ನು ಇನ್ನೂ ಪ್ರೋತ್ಸಾಹಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ ಅದೇ. ಸಮಾಜದೊಳಗೆ ಈ ರೀತಿಯಾದಂಥ ಸತ್ಯವನ್ನು ಬಯಲಿಗೆಳೆದು ಏನು ಎಲ್ಲಿ ನ್ಯಾಯ ಇದೆ, ವಿಶೇಷವಾಗಿ ಸಬಲೀಕರಣ ದೃಷ್ಟಿಯಿಂದ ಹೆಣ್ಣು ಮಕ್ಕಳಿಗೆ ಒಂದು ನ್ಯಾಯ ಕೊಡುವಂಥ ಕೆಲಸವನ್ನು ಡಾಕ್ಟರ್ ಭಾಗ್ಯ ಹುಲಿಯವರು ಮಾಡ್ತಾ ಇದ್ದಾರೆ. ನಮಗೆ ಭಾಳ ಖುಷಿ ಅದೇ. ಇಂಥ ಪ್ರಶಸ್ತಿ ಸಮಾರಂಭದೊಳಗೆ ನಾವು ಎಲ್ಲರೂ ಸಹಿತ ಭಾಗವಹಿಸೋಣ. ಅವಳಿಗೆ ಇನ್ನೂ ಮುಂದಿನ ದಿನಮಾನಗಳಲ್ಲಿ ಈ ಒಂದು ನಿಟ್ಟಿನೊಳಗೆ ಇನ್ನೂ ಹೆಚ್ಚು ಪ್ರಶಸ್ತಿಗಳು, ಶಹಬಾಸ್ಗಿರಿಗಳು ಸಿಗಲಿ ಅನ್ನುವಂಥ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ತಮಗೆ ತುಂಬ ಹೃದಯದ ಧನ್ಯವಾದ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಹಾಗೂ ಮಾನವ ಸಮಿತಿಯ ಹಕ್ಕುಗಳ ಮಹಿಳಾ ಅಧ್ಯಕ್ಷೆಯಾಗಿ, ಕರ್ನಾಟಕ ಸುವರ್ಣ ಅಸೋಸಿಯೇಷನ್ ಸವದತ್ತಿ ತಾಲೂಕಿನ ಅಧ್ಯಕ್ಷೆಯಾಗಿ, ಬೆಳಗಾವಿ ಜಿಲ್ಲೆಯ Vijayashakti News ರಿಪೋರ್ಟರ್ ಆಗಿ ಕೆಲಸ ಮಾಡುವಂಥ ನಾನು ಇವತ್ತು, ಅಂದರೆ ಇವತ್ತು ನಾಳೆ 27 ಜನವರಿ 27ನೇ ತಾರೀಕಿಗೆ ಬೆಳಗಾವಿಯಲ್ಲಿ ಫಿಲ್ಮ್ ಅವಾರ್ಡ್ ಸಮಾಜ ಸೇವಾ ರತ್ನ ಪ್ರಶಸ್ತಿ ನನಗೆ ಬಂದೈತಿ. ಅದ್ರ ಬಗ್ಗೆ ನಿಮ್ಮ ಎರಡು ಅನಿಸಿಕೆ?
ನಮ್ಗೆ ಒಂದು ಹೆಮ್ಮೆಯ ವಿಷಯ ಅಂದರೆ ನಮ್ಮ ಊರಿನ ಮುನವಳ್ಳಿಯ ಓರ್ವ ಯುವತಿ, ಮುನವಳ್ಳಿಯ ಒಬ್ಬ ಹೆಣ್ಣು ಮಗಳು ಈ ಮೀಡಿಯಾ ರಂಗದಲ್ಲಿ, ಅಂದರೆ ಈ ಸಾಮಾಜಿಕ ಜಾಲತಾಣ, Vijayashakti News ರಿಪೋರ್ಟರ್ ಆಗಿ ಸಾಕಷ್ಟು ನೀವು ಮಾಡಿರುವ ರಿಪೋರ್ಟ್ಗಳನ್ನು ನೋಡಿದ್ದೇವೆ. ಜನಸಾಮಾನ್ಯರಿಗೆ ನ್ಯಾಯ ಕೊಡಿಸುವ ದಿಕ್ಕಿನಲ್ಲಿ ಯಾವುದೇ ರಂಗ ಇರ್ಬೋದು, KSRTC ಇರ್ಬೋದು, ಶಿಕ್ಷಣ ರಂಗ ಇರ್ಬೋದು, ಸಾಮಾಜಿಕ ಇರ್ಬೋದು, ಅಂದರೆ ಎಲ್ಲಿ ಜನರಿಗೆ ಅನ್ಯಾಯ ಆಗ್ತದೆ ಆ ದಿಶೆಯಲ್ಲಿ ತಾವೆಲ್ಲ ಅದರ ಧ್ವನಿ ಎತ್ತಿ ಆ ರಿಪೋರ್ಟ್ಗಳು ಬಂದ ತಕ್ಷಣ ಅದರ ಮೇಲಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಂಡಂಥ ಉದಾಹರಣೆಗಳನ್ನು ಸಾಕಷ್ಟು ನೋಡಿದ್ವಿ. ಹಂಗೆ Vijayashakti News ರಿಪೋರ್ಟರಾಗಿ ಕಾರ್ಯ ಮಾಡ್ತಾ ಇರುವಾಗ ಹಂತ ಹಂತವಾಗಿ ತಮ್ಮ ಕಾರ್ಯಕ್ಷಮತೆಯನ್ನು ಮೆಚ್ಚಿ ಇಂಥ ಸಂಘ ಸಂಸ್ಥೆಗಳು ತಮಗೆ ಪ್ರಶಸ್ತಿ ನೀಡೋದು ನಿಜಕ್ಕೂ ನಮಗೆ ಮುನವಳ್ಳಿ ಜನತೆಗೆ ಅಭಿಮಾನದ ಸಂಗತಿ. ಅದಕ್ಕೆ ತಾವು ಕಿರಿದಾದ ವಯಸ್ಸಿನಲ್ಲಿ ಹಿರಿದಾದ ಸಾಧನೆಯನ್ನು ಮಾಡ್ತಾ ಇದ್ದೀರಿ. ನಿಮಗೆ ಸಮಾಜ ಸೇವಾ ರತ್ನ ಬಂದಿದ್ದು ಅತ್ಯಂತ ಖುಷಿಯಾಗಿದೆ. ನಮಗೆ ಡಾಕ್ಟ್ರೇಟು ಬಂದಿದೆ ಅನ್ನುವಂಥದ್ದನ್ನು ನಾವು ಕೇಳಿ ತಿಳ್ಕೊಂಡಿದ್ದೀವಿ. ಹೀಗಾಗಿ ಇನ್ನೂ ಹಲವಾರು ಸಂಘ ಸಂಸ್ಥೆಗಳು ನಿಮಗೆ ಪ್ರಶಸ್ತಿಗಳನ್ನು ಕೊಡಲಿ, ಅದು ಇತರರಿಗೆ ಮಾದರಿಯಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಒಟ್ಟಾರೆ ಭಾಗ್ಯ ಹುರುಳಿ ನಮ್ಮ ವಿಜಯಶಕ್ತಿ ರಿಪೋರ್ಟ್ರು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಈ ಮೀಡಿಯಾ ರಂಗದಲ್ಲಿ ಕೆಲಸ ಮಾಡಿ ಉನ್ನತ ಮಟ್ಟಕ್ಕೆ ಏರಲಿ ಅಂತ ನಾನು ನಿಮಗೆ ಶುಭ ಹಾರೈಸ್ತಾ ಇದ್ದೇನೆ. ನಾಳೆಯ ಪ್ರಶಸ್ತಿಗೆ ನಿಮಗೆ ಅಭಿನಂದನೆಗಳು.
Thank you sir. Cut ಮಾಡ್ರಿ ಸರ್. ಇವತ್ತಿನ ದಿವಸ ನಿಮ್ಮ ಮುನವಳ್ಳಿ ಪಟ್ಟಣದಲ್ಲಿ ಒಬ್ಬ ಮಹಿಳಾ ಹೆಣ್ಮಗಳ ಸಮಾಜ ಸೇವಾ ರತ್ನ ಅಂತ ಫಿಲಿಂ ಅವಾರ್ಡ್ ಅವ್ರಿಗೆ ಬಂದೈತಿ. ಬೆಂಗಳೂರೊಳಗೆ ತಗೊಳಕ್ ಹೋಗ್ತಾ ಇದ್ದಾರೆ.
ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ?
ನೋಡಿ, ಈಗ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಹಿರಿಯ ಸಾಧನೆ ಮಾಡಿದಂಥ ನಮ್ಮ ಸಹೋದರಿ ಭಾಗ್ಯ ಹುರಳಿ ಅವರಿಗೆ ಈ ಸಂದರ್ಭದಲ್ಲಿ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮತ್ತು ಸಣ್ಣ ವಯಸ್ಸಿನಲ್ಲಿ ಈ ಮಾಧ್ಯಮ ರಂಗದಲ್ಲಿ ಧುಮುಕಿ ಬಡವರ ಮತ್ತು ದೀನ ದಲಿತರ ಕಣ್ಮಣಿಯಾಗಿ ಮಿಂಚುತ್ತಿರುವಂತಹ ಮತ್ತು ಅವರ ದನಿಯಾಗಿ ಎತ್ತಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಸಾರಿಸುತ್ತಿರುವಂಥ ಸಹೋದರಿ ಸಮಾನನಾದ ಈ ನಮ್ಮ ಭಾಗ್ಯ ಹುರಳಿಯವರು ಇನ್ನೂ ಹೆಚ್ಚಿನ ಸ್ಥಾನ ಉತ್ತುಂಗಕ್ಕೆ ಏರಲಿ ಮತ್ತು ಈ ಮೂಲಕವಾಗಿ ನಮ್ಮ ಮುನವಳ್ಳಿ ಗ್ರಾಮದ, ಮುನವಳ್ಳಿ ಪಟ್ಟಣದ ಘನತೆ ಹೆಚ್ಚಿಸಲಿ ಅಂತೇಳಿ ಅವರಿಗೆ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್ತೇನೆ.
ತುಂಬ ಹೃದಯದ ಧನ್ಯವಾದಗಳು ಸರ್.